ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ.
ಓಲ ಕಡಿಗೋ.
ಇವತ್ತು ನಾವು ತೊಗರಿ ರಾಶಿ ತುಂಬಕ್ಕೆ ಬಂದಿದ್ವಿ. ನೋಡಿ, ಇಲ್ಲೆಲ್ಲ ತೊಗರಿ ಹಾಕಿದ್ವಿ. ಈಗ ಬರಕ ತೆಗೆದು ಆ ಕಡೆ ಹಾಕಿದ್ವಿ. ನಮ್ಮವ್ವ ತುಂಬ್ತಾ ಇದ್ದಾಳೆ ಚೀಲದಲ್ಲಿ. ಆಗಲೇ ಅರ್ಧ ತೊಗರಿನ ತುಂಬಿದ್ವಿ. ಈಗ ನಿನ್ ಸ್ವಲ್ಪ ಇದಾವೆ ಗೈಸ್, ತುಂಬಬೇಕು.
ಒಂದು ಮಿಷನ್ ಇತ್ತು ಬೇರೆ ಮ್ಯಾಲೆ ಹಿಂಗೆ ಹಾಕ್ತಾರೆ ಕೆಳಗೆ ಅದು ಹೊಲ್ಸು ಪಲ್ಸು ಎಲ್ಲ ಸಪ್ರೇಟ್ ಮಾಡುತ್ತೆ. ಈ ಸೈಟ್ ಐತಿ.
ನಾವೀಗ ತೊಗರಿನ ಒಂದ್ ಕಡೆ ಫುಲ್ ಎಲ್ಲ ಗುಡ್ಡೆ ಮಾಡ್ದಂಗೆ ಮಾಡ್ತಾ ಇದೀವಿ. ನಾನು ಕೂಡ ಈ ಕೆಲಸದಲ್ಲಿ ಭಾಗಿಯಾಗ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಹೊಲದಲ್ಲಿ ಇದೆಲ್ಲ ಆಗಿದ್ದು. ಈಗ ನಾವು ನಮ್ಮ ಮನೆಯವರೇ ನಾವು ಈಗ ಕೆಲಸ ಮಾಡ್ಲಿಕ್ಕೆ ಹೇಗಾಗುತ್ತೆ ಹೇಳಿ? ಅದಕ್ಕೆ ನಾನು ಕೂಡ ಮಾಡ್ತಾ ಇದ್ದೀನಿ. ತುಂಬಾನೇ ಈಜಿ ಗೈಸ್ ಇದು. ಏನಿಲ್ಲ, ಪುಟ್ಟಿಯಲ್ಲಿ ತೊಗರಿ ತುಂಬ್ಕೊಳೋದು, ಇಷ್ಟು ಮಾಡಿ ಒಯ್ಯೋದು ಗೈಸ್, ಅಷ್ಟೇ. ಗೈಸ್, ನಾವೆಲ್ಲರೂ ಇದು ಮಾಡ್ತಿದ್ರೆ ನಮ್ಮ ಭರತ್ ನೋಡಿ ಅಲ್ಲಿ ನಿಂತ ಇದ್ದಾನೆ. ನಮಗಂತೂ ಫುಲ್ ಸುಸ್ತಾ ಇದೆ ಗೈಸ್. ನೀನು ಬಾ, ಜಾಯ್ನ್ ಆಗು. ಗೈಸ್, ಇವಾಗ ನನಗೆ ತುಂಬ ಸುಸ್ತಾಗಿದೆ. ಈಗ ನಮ್ಮ ಅಣ್ಣವ್ರು ಮಾಡ್ತಾ ಇದ್ದಾರೆ ನೋಡಿ. ಅದರಲ್ಲಿ ನಮ್ಮವ್ವ ಕೂಡ ಜಾಯ್ನ್ ಆಗಿದ್ದಾಳೆ. ಇಲ್ಲಿ ನಮ್ಮಪ್ಪ ಕುಂತ್ಕೊಂಡು ದಾರ ರೆಡಿ ಮಾಡ್ತಾ ಇದ್ದಾರೆ ಕಟ್ಟಕ್ಕೆ. ಈ ಡಬ್ಬದಲ್ಲಿ ಗುಳಿಗೆ ಇರ್ತವೆ. ಅವುಗಳನ್ನ ಈ ಥರ ಬಟ್ಟೆಯಲ್ಲಿ ಕಟ್ಟಿ ಹಾಕಿ ಒಂದೊಂದು ಚೀಲದಲ್ಲಿ ಹಾಕಿದ್ರೆ ಹುಳ ಬೀಳಲ್ಲಂತೆ. ಅದಕ್ಕೆ ಈ ಥರ ಗುಳಿಗೆನ ಕಟ್ಟಿ ಹಾಕಿ ಚೀಲದಲ್ಲಿ ಹಾಕ್ತಾರೆ. ಇದೆ ನೋಡಿ ಗುಳಿಗೆ ಹೆಂಗಿದೆ.
15 ಚೀಲ ಆತವ.
ಗೈಸ್, ಗುಂಪು ರೆಡಿ ಆಯ್ತು. ಈಗ ಚೀಲದಲ್ಲಿ ತೊಗರಿ ತುಂಬ್ತಾ ಇದ್ದಾರೆ. ಬನ್ನಿ, ನಾವು ಜಾಯ್ನ್ ಆಗೋಣ. ಇಲ್ಲಿ ನಮ್ಮಣ್ಣ ಹಾಯ್ ಮಾಡ್ತಾ ಇದ್ದಾನೆ ನೋಡಿ. ಗೈಸ್, ಇವಾಗ ನಾನು ಕೂಡ ಚೀಲದಲ್ಲಿ ತೊಗರಿನ ತುಂಬ್ತಾ ಇದ್ದೀನಿ. ಈ ಥರ ಚೀಲನ ಕಾಲದಲ್ಲಿ ಇಟ್ಕೊಂಡು ತೊಗರಿನ ಸ್ವಲ್ಪ ಇಲ್ಲಿ ಮೇಲೆ ಹಾಕ್ಬೇಕು. ಆಮೇಲೆ ಇಷ್ಟೇ.
ತೊಗರಿನ ತುಂಬಿಟ್ಟಿದ್ದಾರೆ. ಇದರಲ್ಲಿ ಈಗ ಗುಳಿಗೆ ಹಾಕ್ಬೇಕು ಗೈಸ್. ನಮ್ಮಪ್ಪ ಇವಾಗ ಚೀಲಕ್ಕೆಲ್ಲ ಕಟ್ಟಕ್ಕೆ ದಾರ ರೆಡಿ ಮಾಡ್ಕೊಂತ ಇದ್ದಾರೆ. ಹೋಗಿ ಡಬ್ನ ತರ್ಬೇಕು ಗೈಸ್. ಇವಾಗ ಏನಿಲ್ಲ, ಚೀಲ ಎಲ್ಲ ತುಂಬಿದೀವಿ. 14 15 ಚೀಲ ಆಗಿದ್ದಾವೆ. ಈಗೆಲ್ಲ ಇವನ್ನ ಬಂಡಿಯಲ್ಲಿ ತುಂಬ್ಕೊಂಡು ಈಗ ಮನೆಗೆ ಕಳಿಸ್ತೀವಿ. ಒಟ್ಟು ಕೂಡ ಹಾಕ್ಯಂತ ಇದೀವಿ ನೋಡಿ. ಈಗೇನಿಲ್ಲ ಗೈಸ್, ಮನೆಗೆ ಹೋಗೋದೆ ರೆಡಿಯಾಗಿ ಮನೆಗೆ ಹೋಗಿ ಊಟ ಮಾಡಿ ಮಕ್ಕಳದೆ ಗೈಸ್. ಎಂಜಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿಬೇಡಿ.